ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕೆಲವು ಕಾರಣಗಳಿಂದ ವೀಡಿಯೋಸ್ ಹಾಕೋದಕ್ಕಾಗಿರಲಿಲ್ಲ. ರಾಯರ ವರ್ದಂತಿ ವೀಡಿಯೋಸನ್ನು ನೀವೆಲ್ಲರೂ ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ರಾಯರ ವೀಡಿಯೋಸನ್ನು ತುಂಬ ಜನ ಇಷ್ಟಪಡ್ತಾ ಇದ್ದೀರಾ. ಆ ವೀಡಿಯೋಸ್ ಹಾಕಿಲ್ಲ ಅಂದರೆ ಅಕ್ಕ ಯಾಕೆ ಹಾಕಿಲ್ಲ, ಹಾಕಿ ಅಂತ ಕೇಳ್ತಾ ಇದ್ದೀರಾ. ನಿಮ್ಮ ಪ್ರೀತಿ ಸಪೋರ್ಟ್ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಮನೆ ಮುಂದೆ ರಂಗೋಲಿ ಹಾಕಿ ಪಾತ್ರೆನೆಲ್ಲ ತೊಳೆದು ಎಲ್ಲದೂ ಕೂಡ ಆಯಿತು. ಇವಾಗ ನಾನು ಸ್ನಾನ ಎಲ್ಲ ಮುಗಿಸಿ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಹಾಗಾಗಿ ಫಸ್ಟು ನಾನಿಲ್ಲಿ ರಾಯರ ನೈವೇದ್ಯಕ್ಕೆ ಅಂತ ಕಡಲೆಬೇಳೆ ಹೂರಣ ಮಾಡ್ತಾಯಿದ್ದೀನಿ. ಅವತ್ತು ವೀವರ್ ಕಮೆಂಟ್ ಹಾಕಿದರು, ಕಡಲೆಬೇಳೆ ಹೂರಣ ಯಾವ ರೀತಿಯಾಗಿ ಮಾಡೋದು ಹೇಳಿ ಅಂತ. ನಾನು ಹಾಗೆ ವೀಡಿಯೋಸಲ್ಲಿ ಹೇಳಿದ್ದೆ ಯಾವ ರೀತಿಯಾಗಿ ಮಾಡೋದು ಅಂತ. ಅಕ್ಕ ಪ್ಲೀಸ್ ನೆಕ್ಸ್ಟ್ ಟೈಮ್ ಮಾಡಿದಾಗ ವೀಡಿಯೋಸಲ್ಲಿ ತೋರಿಸಿ ಅಂತ ಕೇಳಿದ್ರಿ. ಹಾಗಾಗಿ ಇವಾಗ ತೋರಿಸ್ತಾ ಇದ್ದೀನಿ. ನೀವು ಫಸ್ಟು ನೋಡಿದ್ರಲ್ಲ, ಕುಕ್ಕರಲ್ಲಿ ನೀರು ಕಾಯೋದಕ್ಕಿಟ್ಟಿದ್ದೆ. ಅದಕ್ಕೆ ಕಡಲೆಬೇಳೆಯನ್ನು ಚೆನ್ನಾಗಿ ಒಂದು 2ರಿಂದ 3 ಸಲ ತೊಳೆದು ಅದಕ್ಕೆ ಹಾಕಿ ಬೇಯೋದಕ್ಕಿಟ್ಟಿದ್ದೀನಿ. ಒಂದು ವಿಷಲ್ ಕೂಗ್ಸಿದ್ರೆ ಸಾಕು. ಕೆಲವೊಂದು ಸಲ ಕಡಲೆಬೇಳೆ ಮೇಲೆ ಡಿಪೆಂಡ್ ಆಗಿರುತ್ತೆ, ಒಂದಕ್ಕೇ ಚೆನ್ನಾಗಿ ಬೆಂದಿರುತ್ತೆ, ಕೆಲವೊಂದು ಸಲ ಎರಡು ಕೂಗ್ಸಿದ್ರೂ ಬೆಂದಿರೋದಿಲ್ಲ. ನೋಡಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅಂದರೆ ಫುಲ್ಲು ಸಾಫ್ಟ್ ಆಗಿಬಿಟ್ರೆ ಹೂರ್ಣ ಫುಲ್ ಮೆತ್ತಗಾಗ್ಬಿಡುತ್ತೆ. ಬೆಂದಿದೆಯಾ ಅಂತ ಗೊತ್ತಾಗುತ್ತೆ ಒಂದು ಸಲ ಮುಟ್ಟಿ ನೋಡಿದರೆ. ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಕಡೆ ನಾನಿವಾಗ ಹಾಲು ಪಾಯಸ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದು ಹಾಲು ಚೆನ್ನಾಗಿ ಕುದಿಬೇಕಲ್ವ, ಅಷ್ಟರಲ್ಲಿ ತೋರಣ ಎಲ್ಲ ಕಟ್ಟಿಟ್ಟಿದ್ದೆ. ಬಾಗಿಲೆಲ್ಲ ತೊಳೆದು ತೋರಣ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಪೂಜೆಗೂ ಕೂಡ ರೆಡಿ ಮಾಡ್ಕೊಳ್ಬೇಕು. ಎಷ್ಟೇ ಬೇಗ ಪೂಜೆ ಮಾಡಬೇಕಂತ ಅಂದ್ರೂ ಎಲ್ಲ ಕೆಲಸ ಒಬ್ಬಳೇ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಗೇ ಬಿಡುತ್ತೆ. ಫಸ್ಟು ಮಾವಿನ ತೋರಣ ಎಲ್ಲ ಕಟ್ಟಿದ್ದೆ, ಇವಾಗ ಬಾಗಿಲಿಗೆ ಹಾಕಿ ಎಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಕಡಲೆಬೇಳೆ ಕೂಡ ಕೂಗ್ತು, ಅಂದರೆ ಕುಕ್ಕರ್ ಕೂಗ್ತು, ಒಂದು ವಿಷಲ್ ಆಯಿತು, ಆಫ್ ಮಾಡಿದ್ದೀನಿ. ಇಲ್ಲಿ ಪಾಯಸ ಕೂಡ ಚೆನ್ನಾಗಿ ಹಾಲು ಕುದ್ದಿದೆ, ಅದಕ್ಕೆ ಸಕ್ಕರೆ ಹಾಕಿ ಕುದಿಯೋದಕ್ಕಿಟ್ಟಿದ್ದೆ. ಏಲಕ್ಕಿ ಕೂಡ ಪುಡಿ ಮಾಡಿ ಹಾಕಿದ್ದೆ. ತುಂಬ ಅಂದರೆ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ ಏಲಕ್ಕಿ ಹಾಕೋದ್ರಿಂದ. ನನಗಂತೂ ತುಂಬಾ ಇಷ್ಟ. ಸ್ವೀಟ್ಸ್ಗಂತೂ ಎಲ್ಲದಕ್ಕೂ ಹಾಕಬೇಕು ಅಂತ ಅನಿಸುತ್ತೆ, ಅಷ್ಟು ಇಷ್ಟ ಆಗುತ್ತೆ ನನಗೆ ಏಲಕ್ಕಿ ಫ್ಲೇವರ್ ಸಿಕ್ಕಿದರೆ. ಶಾವಿಗೆನ ಚೆನ್ನಾಗಿ ಹುರಿದಿಟ್ಕೊಂಡಿದ್ದೆ, ಇವಾಗ ಅದಕ್ಕೆ ಶಾವಿಗೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು 4 ಸ್ಪೂನ್ ಆಗುವಷ್ಟು ಬಾದಾಮ್ ಪೌಡರನ್ನು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಹಾಕಿ ಕುದಿಸ್ಕೊಳ್ತೀನಿ. ಶಾವಿಗೆ ಎಲ್ಲ ಚೆನ್ನಾಗಿ ಕುದ್ಮೇಲೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಆ ಶಾವಿಗೆ ಎಲ್ಲ ಈ ರೀತಿಯಾಗಿ ಹುರಿದು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ರೆ ಪಾಯಸ ಮಾಡೋದು ತುಂಬ ಅಂದರೆ ತುಂಬಾ ಬೇಗ ಆಗುತ್ತೆ. ಈ ಕಡೆ ಕಾಯಿ ತುರಿ ಕೂಡ ತುರಿದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಕಡಲೆಬೇಳೆ ಹೂರಣ ಮಾಡೋದಕ್ಕೆ ನನಗೆ ತುಂಬಾ ಆಸೆ ಇತ್ತು. ತುಂಬ ದಿನ ಅಂದರೆ ರಾಯರ ವರ್ಧಂತಿ ಬರ್ತಾಯಿದೆ ಅಂದಾಗ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಇದನ್ನು ಜೋರಾಗಿ ಮಾಡಬೇಕು, ಪೂಜೆ ಆಗಿರಬಹುದು, ಅಡುಗೆ ಎಲ್ಲ ಚೆನ್ನಾಗಿ ಮಾಡಿ ಊಟ ಕೇಳಬೇಕು, ಕೆಲವರಿಗೆ ಊಟ ಕರಿಬೇಕು, ನನ್ಗೆ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ನಾನು ಊಟ ಕೊಡಿಸ್ಬೇಕು ಅಂತ ತುಂಬ ಅಂದರೆ ತುಂಬಾ ಆಸೆ ಇತ್ತು. ಕೆಲವು ಕಾರಣಗಳಿಂದ ಜೋರಾಗಿ ಮಾಡೋದಕ್ಕಾಗಲಿಲ್ಲ. ಮನೆಗೆ ಮಾತ್ರ ಮಾಡಿರೋದು. ನಾನು ಇಲ್ಲಿ ಯಾರನ್ನೂ ಕೂಡ ಊಟ ಕರೀತಾ ಇಲ್ಲ.
ಯಾಕೆ ಕರೆದಿಲ್ಲ ಅಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ, ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ, ಕಡಲೆಬೇಳೆ ಚೆನ್ನಾಗಿ ಬೆಂದಿತ್ತಲ್ಲ, ಅದನ್ನು ನೀರು ತೆಗ್ದಿದ್ದೀನಿ. ಅದಕ್ಕೆ ಇವಾಗ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಒಂದು ತೆಂಗಿನಕಾಯ್ದು ಕಾಯಿ ತುರಿ ಹಾಕ್ತಾಯಿದ್ದೀನಿ, ಏಲಕ್ಕಿ ಹಾಕ್ತಾಯಿದ್ದೀನಿ, ಹಾಗೆ ಸಕ್ಕರೆ. ಒಂದು ಕಪ್ಪು ಕಡಲೆಬೇಳೆ ತೊಗೊಂಡ್ರೆ ಒಂದು ಕಪ್ಪು ಸಕ್ಕರೆ ಹಾಕಬೇಕು. ಬೆಲ್ಲ ಕೂಡ ಹಾಕ್ಬೋದು ನೀವು, ಸಕ್ಕರೆಯನ್ನು ಸ್ಕಿಪ್ ಮಾಡಿ ಅದ್ರ ಬದಲು ಬೆಲ್ಲ ಹಾಕ್ಬಹುದು. ನನಗೆ ಸಕ್ಕರೆ ಹಾಕಿದರೆ ಇಷ್ಟ ಆಗುತ್ತೆ, ಹಾಗಾಗಿ ಸಕ್ಕರೆ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಈ ರೀತಿ ಕುದಿಸೋದಿಲ್ಲ, ಡೈರೆಕ್ಟಾಗಿ ಹಾಗೇ ಅದನ್ನು ರುಬ್ಬಿ ಹೂರ್ಣ ಮಾಡ್ಕೊಳ್ತಾರೆ. ಆದರೆ ನನಗೆ ಕುದಿಸಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗೆ ನೀವು 2-3 ದಿನ ಒಬ್ಬಟ್ಟು ಇಟ್ಕೊಂಡ್ರೂ ಕೂಡ ಹಾಳಾಗೋದಿಲ್ಲ, ಒಬ್ಬಟ್ಟು ತುಂಬ ಚೆನ್ನಾಗಿರುತ್ತೆ. ಅದನ್ನು ಇವಾಗ ಬಿಸಿ ಇದ್ದಾಗಲೇ ರುಬ್ಕೊಳ್ತೀನಿ. ತಣ್ಣಗಾದ್ಮೇಲಾದರೆ ಸಣ್ಣದಕ್ಕೆ ರುಬ್ಬೋಕ್ಕೆ ಕಷ್ಟ ಆಗುತ್ತೆ. ಬಿಸಿ ಇದ್ದಾಗ ರುಬ್ಬಿದರೆ ಪೂರ್ತಿ ನಯಸ್ಸಾಗಿ ರುಬ್ಬೋದು. ಹಾಗಾಗಿ ಅದನ್ನು ರುಬ್ಕೊಂಡೆ. ನಂತರ ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಅಷ್ಟರಲ್ಲಿ ಕರೆಂಟ್ ಹೋಯಿತು. ಎಷ್ಟು ಸಲ ಕರೆಂಟ್ ಹೋಗಿ ಹೋಗಿ ಬರ್ತಾಯಿದೆ ಅಂತಲೇ ಗೊತ್ತಿಲ್ಲ. ಕತ್ಲೆ ನೆನ್ನೆ ಪೂಜೆ ಮಾಡೋ ಥರ ಆಯಿತು. ಅಯ್ಯೋ, ಇವತ್ತು ವೀಡಿಯೋಸ್ ಮಾಡೋದಕ್ಕೆ ಹೇಗೆ ಮಾಡೋದು, ಕತ್ಲೆ ಆಗ್ತಾ ಇದೆಯಲ್ಲ, ಕರೆಂಟ್ ಇಲ್ವಲ್ಲ ಅಂತ ಅಂದ್ಕೊಂಡೆ. ಆದರೆ ಕೊನೆಗೆ ದೀಪದ ಬೆಳಕಲ್ಲಿ ರಾಯರನ್ನು ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು ರಾಯರಂತೂ. ನನ್ನದೇ ದೃಷ್ಟಿ ಆಗುತ್ತೇನೋ ಅಂತ ಅನ್ನಿಸ್ತಾ ಇತ್ತು. ಆ ದೀಪದ ಬೆಳಕಲ್ಲಿ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂಥರ ದೇವಸ್ಥಾನದ ಫೀಲ್ ಬರ್ತಾಯಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನಂತರ ರಾಯರ ಫೋಟೋವನ್ನು ಮಡಿ ಬಟ್ಟೆಯಿಂದ ಒರೆಸ್ಕೊಂಡು ಇವಾಗ ಹೂವಿನ ಅಲಂಕಾರ ಮಾಡ್ತಾಯಿದ್ದೀನಿ. ನನಗಿತ್ತು ತುಂಬಾ ಜೋರಾಗಿ ಮಾಡಬೇಕು ಅಂತ, ಅದೇ ಹೇಳಿದ್ನಲ್ಲ ಕೆಲವು ಕಾರಣದಿಂದ ಮಾಡೋದಕ್ಕಾಗಲಿಲ್ಲ ಅಂತ. ಅದನ್ನೇ ಕೇಳ್ಕೊಳ್ತಾ ಇದ್ದೆ, ರಾಯರೇ ಮುಂದಿನ ಸಲ ಮಾಡುವಂತಹ ಅವಕಾಶ ಕೊಡಿ ರಾಯರೇ, ಮುಂದಿನ ಸಲ ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಆದರೆ ಪೂಜೆ ಎಲ್ಲ ಈ ಸಲ ತುಂಬಾ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಇವಾಗ ಹೂವಿನ ಅಲಂಕಾರ ಮಾಡ್ತಾಯಿದ್ದೀನಿ. ಕೊನೆಗಂತೂ ದೀಪದ ಬೆಳಕಲ್ಲಿ ಹೇಳಿದ್ನಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ರಾಯರು ಅಂತಲೇ ಹೇಳ್ಬೋದು. ತುಳಸಿ ಒಂದು ದಾರ ಕಟ್ಟಿಟ್ಟಿದ್ದೆ. ಇವೆಲ್ಲ ಹೂವನ್ನು ಕೂಡ ನಾನೇ ಮನೆಯಲ್ಲೇ ಕಟ್ಟಿರೋದು. ನಂತರ ನನಗೆ ಯಾವ ರೀತಿಯಾಗಿ ದಪ್ಪ ಬೇಕಾ ಸಣ್ಣ ಬೇಕಾ ನಾನು ನೋಡಿಕೊಂಡು ನಾನೆಲ್ಲ ಹೂವನ್ನು ಕಟ್ಟಿ ರಾತ್ರಿನೇ ರೆಡಿ ಮಾಡಿ ಎತ್ತಿಟ್ಟಿದ್ದೆ. ನೋಡಿ, ಈಗ ಹೂವಿನ ಅಲಂಕಾರ ಎಲ್ಲ ಆಯಿತು. ನಂತರ ಗಂಧ ಇಟ್ಟಿದ್ದೀನಿ. ಗಂಧ ಇಟ್ಟಿದ ತಕ್ಷಣ ಹೂವಿನ ಅಲಂಕಾರ ಮಾಡೋದಕ್ಕೆ ಹೋದರೆ ಗಂಧ ಎಲ್ಲ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಹೂವಿನ ಅಲಂಕಾರ ಮಾಡಿ ಆದಮೇಲೆ ಗಂಧ ಇಟ್ಟಿದ್ದೀನಿ, ತುಪ್ಪದ ದೀಪ ಹಚ್ಚಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಲ್ವಾ ರಾಯರು. ನಿಮಗೆ ಹೇಗೆ ಅನ್ನಿಸ್ತು ಇವತ್ತಿನ ಪೂಜೆ? ನಿಮಗೆ ಇಷ್ಟ ಆಯಿತಾ? ಹೇಗೆ ಕಾಣಿಸ್ತಾ ಇದ್ದಾರೆ ರಾಯರು? ಯಾರೆಲ್ಲ ರಾಯರ ಪೂಜೆಯನ್ನು ಮಾಡಿದ್ರಿ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಖಂಡಿತವಾಗಿಯೂ ಕೇಳ್ತೀರಾ, ಕೆಲವರು ಕೇಳಿದ್ದೀರಾ ನನಗೆ ರಾಯರ ಪೂಜೆಯನ್ನು ವರ್ಧಂತಿ ದಿನ ಮಾಡೋದಕ್ಕಾಗಿಲ್ಲ, ಏನು ಮಾಡಬೇಕು ಅಂತ. ಅವರಿಗೂ ಕೂಡ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ.
ತುಂಬ ಖುಷಿಯಿಂದ, ತುಂಬ ಆಸೆಯಿಂದ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಆದರೆ ನಾನು ಗೊತ್ತಿಲ್ಲದೆ ಒಂದು ತಪ್ಪು ಮಾಡಿಬಿಟ್ಟೆ, ಅದು ತುಂಬಾ ಬೇಜಾರಾಯಿತು ನಂತರ. ಏನು ತಪ್ಪು ಅದು, ನಾನು ಯಾಕೆ ಮಾಡಿದೆ, ಮಾಡಬಾರ್ದಿತ್ತು, ನೀವು ಆ ತಪ್ಪು ಮಾಡಿದ್ದೀರಾ, ಎಲ್ಲದನ್ನು ಕೂಡ ಇನ್ನೊಂದು ವೀಡಿಯೋಸಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಏನಾಯಿತು ಅಂತ. ಯಾರು ಕೂಡ ಗೊತ್ತಿದ್ದೋ ಗೊತ್ತಿಲ್ಲದೋ ಈ ತಪ್ಪನ್ನು ಮಾಡಿದರೆ ಸರಿಪಡಿಸ್ಕೊಳ್ಳಿ ಅಂತ ವಿಡಿಯೋನ ಹಾಕ್ತೀನಿ. ನಾನು ಮಾಡಿರುವಂತಹ ತಪ್ಪನ್ನು ನೀವು ಮಾಡಬೇಡಿ. ನಂತರ ಮಾಮೂಲಿ ಬೆಳಕಲ್ಲೇ ಪೂಜೆ ಎಲ್ಲ ಆಯಿತು. ತುಪ್ಪದ ದೀಪ ಹಚ್ಚಿದೆ, ತುಪ್ಪದ ಬತ್ತಿಯಿಂದ ಆರತಿ ಮಾಡಿ, ಊದಿನ ಕಡ್ಡಿ ಹಚ್ಚಿ, ಧೂಪ ಹಾಕಿ ಎಲ್ಲದೂ ಕೂಡ ಆಯಿತು. ರಾಯರಿಗೆ ತುಂಬ ಇಷ್ಟವಾದಂತಹ ನೈವೇದ್ಯ ಅಂತ ಅಂದರೆ ಕಡಲೆಬೇಳೆ ಹೂರ್ಣ ಅಂತೆ. ಹೂರ್ಣ ಕೂಡ ರೆಡಿ ಆಯಿತು. ಜೊತೆಗೆ ಶಾವಿಗೆ ಪಾಯಸ ಮಾಡಿದೆ, ಕಡಲೆಬೇಳೆ ಕೋಸಂಬರಿ, ಅನ್ನ ಸಾಂಬಾರು ಮಾಡಿದೆ, ಜೊತೆಗೆ ಹಣ್ಣು ಕಾಯಿ ಇಟ್ಟಿದ್ದೆ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾನಂತೂ ರಾಯರನ್ನು ತುಂಬ ಹೊತ್ತು ಫೋಟೋದ ಮುಂದೆ ಕೂತ್ಕೊಂಡು ಅವರನ್ನೇ ನೋಡ್ತಾ ಇದ್ದೆ ಅಂತ ಹೇಳ್ಬಹುದು. ಅಷ್ಟು ಮಂತ್ರ ಹೇಳ್ತಾ ಅವರನ್ನೇ ನೋಡ್ತಾ ಇದ್ದೆ. ರಾಯರಂತೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದರು. ನಿಮಗೆ ಹೇಗೆ ಅನ್ನಿಸ್ತು? ನಿಮಗೆ ಪೂಜೆ ಇಷ್ಟ ಆಯಿತಾ? ಕಮೆಂಟ್ ಮಾಡಿ. ಅನಿರೀಕ್ಷಿತವಾಗಿ ಏನೆಲ್ಲ ನಡೆದೋಯ್ತು, ಈ ರೀತಿ ಆಗುತ್ತೆ ಅಂತ ನಾನು ಖಂಡಿತವಾಗಿಯೂ ಅಂದ್ಕೊಂಡಿರಲಿಲ್ಲ. ಆ ಕಾರಣದಿಂದ ನಾನು ಈ ಸಲ ಪೂಜೆಯನ್ನು ಜೋರಾಗಿ ಮಾಡೋದಕ್ಕಾಗಲಿಲ್ಲ. ನಾನು ಫಸ್ಟಿಂದನೂ ಅಂದ್ಕೊಂಡಿದ್ದೆ ಜೋರಾಗಿ ಮಾಡಬೇಕು ಅಂತ, ಆದರೆ ಆಗಲಿಲ್ಲ. ಸಿಂಪಲ್ಲಾಗಿ ಮಾಡಿದ್ರೂ ಕೂಡ ಪೂಜೆ ತುಂಬಾ ಚೆನ್ನಾಗಾಯಿತು. ಕೆಲವರು ಹೇಳ್ತೀರಾ ನನಗೂ ಕೂಡ ಆಡಂಬರವಾಗಿ ಪೂಜೆ ಮಾಡಬೇಕು ಅಂತ ಇಷ್ಟ ಇದೆ, ಆದರೆ ನನಗೆ ಆ ಶಕ್ತಿ ಇಲ್ಲ, ತುಂಬ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ ಅಕ್ಕ ಅಂತ. ನನಗೆ ಆ ಕಮೆಂಟ್ಸ್ ಎಲ್ಲ ನೋಡಿದಾಗ ಮನ ತುಂಬಿ ಬರುತ್ತೆ ಅಂತಲೇ ಹೇಳ್ಬೋದು, ಮನಸ್ಸು ಅಷ್ಟು ತುಂಬಿ ಬರುತ್ತೆ. ನೀವು ಆಡಂಬರವಾಗೇನು ಪೂಜೆ ಮಾಡಬೇಕಂತ ಏನಿಲ್ಲ, ನನ್ನ ವೀಡಿಯೋಸನ್ನೇ ನೋಡಬಹುದು ನೀವು. ನಾನು ಆಡಂಬರವಾಗೇನು ಪೂಜೆ ಮಾಡೋದಿಲ್ಲ, ನನ್ನ ಶಕ್ತಿ ಯಾವ ರೀತಿ ಆಗಿದೆ ಅಷ್ಟೇ ನಾನು ಪೂಜೆ ಮಾಡೋದು. ಖಂಡಿತವಾಗಿಯೂ ನೀವು ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದರೆ, ನೀವು ರಾಯರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರಾ, ರಾಯರು ಖಂಡಿತವಾಗಿಯೂ ಕಾಪಾಡ್ತಾರೆ, ಒಳ್ಳೇದು ಮಾಡ್ತಾರೆ, ನಮ್ಮ ಜೊತೆ ರಾಯರಿದ್ದಾರೆ ಅಂತ ಅಂದ್ಕೊಂಡು ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ಖಂಡಿತವಾಗಿಯೂ ಪೂಜೆ ರಾಯರಿಗೆ ಒಪ್ಪಿಗೆ ಆಗಿಯೇ ಆಗತ್ತೆ. ನೀವು ಜಾಸ್ತಿ ಹೂ ಮುಡಿಸ್ಬೇಕು, ಜಾಸ್ತಿ ನೈವೇದ್ಯಕ್ಕೆ ಇಡಬೇಕು, ಆ ಥರ ಏನೂ ಇಲ್ಲ. ನಿಮ್ಮ ಶಕ್ತಿ ಎಷ್ಟಾಗುತ್ತೆ ಅಷ್ಟರಲ್ಲಿ ಪೂಜೆ ಮಾಡಿ, ಆದರೆ ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿ. ನೀವು ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ಆ ಪೂಜೆ ಖಂಡಿತವಾಗಿಯೂ ಒಪ್ಪಿಗೆ ಆಗುತ್ತೆ. ನಿಮ್ಮ ಆಸೆ ಇರುತ್ತಲ್ಲ, ನಾವು ಕೂಡ ಆಡಂಬರವಾಗಿ ಪೂಜೆ ಮಾಡಬೇಕು ಅಂತ, ಅದು ಆದಷ್ಟು ಬೇಗ ನೆರವೇರುತ್ತೆ. ನೀವು ಮುಂದಿನ ಸಲ, ನೀವು ಈ ಸಲ ವರ್ಧಂತಿ ಮಾಡಿರ್ತೀರ ಅಂತ ಅಂದರೆ ಮುಂದಿನ ಸಲ ವರ್ಧಂತಿ ಮಾಡೋ ಅಷ್ಟರಲ್ಲಿ ರಾಯರು ಇನ್ನೂ ಚೆನ್ನಾಗಿ ನಿಮಗೆ ಶಕ್ತಿಯನ್ನು ಕೊಟ್ಟಿರ್ತಾರೆ. ನೀವು ಯಾವ ರೀತಿಯಾಗಿ ಅಂದ್ಕೊಂಡಿರ್ತೀರ ಅದೇ ರೀತಿಯಾಗಿ ಪೂಜೆ ಮಾಡುವಂತಹ ಶಕ್ತಿಯನ್ನು ರಾಯರು ನಿಮಗೆ ಕೊಡ್ತಾರೆ.
ನೀವೇನೇ ಅಂದ್ಕೊಳ್ಬಹುದು, ಹೋದ ಸಲ ನಾನು ವರ್ಧಂತಿ ಮಾಡುವಾಗ ಈ ರೀತಿಯಾಗಿ ಪೂಜೆಯನ್ನು ಮಾಡಿದ್ದೆ, ಆದರೆ ಈ ಸಲ ಮಾಡುವಾಗ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡಿದ್ದೀನಿ ಅಂತ ನಿಮಗೇನೆ ಅನಿಸುತ್ತೆ, ನಿಮಗೇನೆ ಗೊತ್ತಾಗುತ್ತೆ. ಆ ಬದಲಾವಣೆ ಆದಷ್ಟು ಬೇಗ ಆಗುತ್ತೆ. ಪೂಜೆ ಎಲ್ಲ ಆಯಿತು, ರಾಯರ ನೈವೇದ್ಯಕ್ಕೆ ಇಟ್ಟಾಯಿತು. ಇನ್ನು ರಾಯರ ಮುಂದೆ ಕೂತ್ಕೊಂಡು ಒಂದು 10 ನಿಮಿಷ, ಕಾಲು ಗಂಟೆ ಅಥವಾ ಅರ್ಧ ಗಂಟೆ, ನಿಮಗೆ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಸ್ತೋತ್ರವನ್ನು ಮಂತ್ರವನ್ನು ಹೇಳ್ಕೊಂಡು ಕೂತ್ಕೊಳ್ಳೋದು. ಇಷ್ಟೆಲ್ಲ ಪೂಜೆಯನ್ನು ಮಾಡಿ ಆದಮೇಲೆ ಕೊನೆಯದಾಗಿ ಕೇಳೋದಿಷ್ಟೇ, ರಾಯರೇ ನನ್ನಿಂದ ಗೊತ್ತಿದ್ದೋ ಗೊತ್ತಿಲ್ಲದೆಲೋ ಏನಾದರೂ ತಪ್ಪಾಗಿದ್ದರೆ ದಯಮಾಡಿ ಕ್ಷಮಿಸಿ, ನನಗೆ ಆಶೀರ್ವಾದ ಮಾಡಿ ರಾಯರೇ ಅಂತ ಕೇಳ್ಕೊಳ್ತೀನಿ. ಯಾರೆಲ್ಲ ವರ್ಧಂತಿ ದಿನ ಪೂಜೆ ಮಾಡೋದಕ್ಕಾಗಿಲ್ಲ ಅಂಥವರು ಏನು ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.